ಹೊಸ ವರ್ಷವು ಒಂದು ಹೊಸ ಅವಕಾಶವನ್ನು, ಹೊಸ ಪ್ರಾರಂಭವನ್ನು ಮತ್ತು ಹೊಸ ನಾಳೆಯನ್ನು ತಂದುಕೊಡುತ್ತೆ. ಟ್ರೇಡಿಂಗ್ ಕೂಡ ಒಂದು ಜೀವನ ಇದ್ದಂಗೆ ಅಲ್ವಾ? ಕಲಿಕೆ, ಶಿಸ್ತು, ಪ್ರಗತಿ, ಪ್ರಯಾಣ ಎಲ್ಲವೂ ಇರುತ್ತೆ. ಸೋಲು, ಗೆಲುವು ಎಲ್ಲವೂ ಸೇರ್ಕೊಂಡೆ ತಾನೆ ಒಂದು ಹಾಲು ಜೇನು ಸೇರಿದ್ರೆ ತಾನೇ ಸಿಹಿ ಅಂತ ಹೇಳ್ತೀವಿ. ಅದೇ ರೀತಿ ಸೊ ಮೆಟ್ಟಿಲುಗಳನ್ನು ಏರ್ತಾ ಮುನ್ನುಗ್ಗೋದು ನಮ್ಮ ಕೆಲಸವಾಗಿದೆ. ಸೊ ಹೊಸ ವರ್ಷ ನಿಮಗೆ ಹೊಸ ಹರ್ಷವನ್ನು ತರಲಿ, ಹೊಸ ನ್ಯೂ ಇಯರ್ ನಿಮಗೆ ನ್ಯೂ ಇಯರ್ ರೆಸೊಲ್ಯೂಷನ್ ಮಾತ್ರ ಉಳಿಯದೆ ರೆಸೊಲ್ಯೂಷನ್ಗಳು ಎಲ್ಲವೂ ಪೂರ್ತಿಯಾಗಲಿ ಅಂತ ದೇವರಲ್ಲಿ ನಿಮಗೋಸ್ಕರ ಪ್ರಾರ್ಥಿಸ್ತೇನೆ. ಸೊ ಈ ನ್ಯೂ ಇಯರ್ ರೆಸೊಲ್ಯೂಷನ್ನ ಯಾರ್ಯಾರು ಮಾಡ್ಕೋಬೇಕು, ಏನಕ್ಕೆ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಒಂದು ಧ್ಯೇಯವನ್ನ ಇಟ್ಕೊಂಡು ಒಂದು ಧ್ಯೇಯವನ್ನು ನಾವು ಇಟ್ಕೊಂಡು ಮುನ್ನುಗ್ತಾ ಹೋದರೆ ಆವಾಗ ಸಾಧನೆ ಮಾಡೋದು ಸುಲಭವಾಗುತ್ತೆ. ನಮಗೆ ಯಾವ ಡೈರೆಕ್ಷನಲ್ಲಿ ಹೋಗ್ತಾ ಇದ್ದೀವಿ, ಆ ಸಾಧನೆ ಏನು ಮಾಡಕ್ಕೆ ಹೊರಟಿದ್ದೀವಿ ಅಂತ ನಮಗೆ ಗೊತ್ತಿಲ್ಲ ಅಂತಂದರೆ, ಆ ತಿಳುವಳಿಕೆ ನಮಗಿಲ್ಲ ಅಂತಂದರೆ, ಆ ಸಾಧನೆ ಹೋಗೋ ದಾರಿಯ ಮಾರ್ಗದಲ್ಲಿ ನಮಗೆ ನಮ್ಮ ಮೇಲೆ ಡೌಟ್ ಬರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮಗೆ ಒಂದು ಐದು ಸೂತ್ರಗಳನ್ನು ಇವತ್ತು ನಾನು ಹೇಳೋ ಸಮಯ ಬಂದಿದೆ. ನಾನು ನಿಮಗೋಸ್ಕರ ಹೇಳ್ತಾ ಇದ್ದೀನಿ. ಸೊ ಮಿಸ್ ಮಾಡಬೇಡಿ, ಪ್ರತಿಯೊಂದು ಡೀಟೇಲ್ ಆಗಿ ನೋಡಿ, ಈ ವಿಡಿಯೋನ ಅರ್ಥ ಮಾಡ್ಕೊಳ್ಳಿ, ಗ್ರಹಿಸ್ಕೊಳ್ಳಿ, ಪಾಯಿಂಟ್ಸನ್ನು ನೋಟ್ ಮಾಡ್ಕೊಳ್ಳಿ ಆ್ಯಂಡ್ ಪ್ರಾಕ್ಟೀಸ್ ಮಾಡಿ. ಯಾಕೆ ಅಂತಂದರೆ ಇದು ನನ್ನ ಜೀವನದಲ್ಲಿ ತುಂಬ ಪ್ರಗತಿಯನ್ನು ಪಡೆಯಲು ಹೆಲ್ಪ್ ಆಗಿದೆ. ನಿಮಗೂ ಕೂಡ ಇದೇ ಪ್ರಗತಿ ಸಿಗಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಮೊದಲನೇದಾಗಿ ಹಳೆಯದನ್ನು ಪರಾಮರ್ಶಿಸಿ. ಅಂದ್ರೆ ಏನು? Check what happen in the history. ಹಿಂದಿನ ವರ್ಷ ನೋಡಿ ಏನೇನು ನೀವು ಪ್ರಯತ್ನಗಳನ್ನು ಮಾಡಿದ್ದೀರಾ, ಏನೇನು ಪಾಸಿಟಿವ್ ಆಗಿ ಮಾಡಿದ್ದೀರಾ, ಏನೇನು ನೆಗೆಟಿವ್ ಆಗಿ ಮಾಡಿದ್ದೀರಾ, ಎಲ್ಲಾದರೂ ತಪ್ಪುಗಳನ್ನು ಮಾಡಿದ್ದೀರಾ, ಸಣ್ಣ ಸಣ್ಣ ಪ್ರಾಫಿಟ್ಗಳು ಮಾಡಿದ್ದೀರಾ ಅಥವಾ ಸಣ್ಣ ಸಣ್ಣ ವಿನ್ಗಳಾಗಿದ್ದೀರಾ, ಅದನ್ನು ಆಚರಿಸ್ರಿ. ಸೊ ಸೋಲುಗಳಾಗಿದ್ದೀರಾ, ಎಲ್ಲೋ ಮಿಸ್ಟೇಕ್ಸ್ಗಳಾಗಿದ್ದೀರಾ, ಲಾಸ್ಗಳು ಮಾಡ್ಕೊಂಡಿದ್ದೀರಾ, ಸೊ ಅದನ್ನು ಪರಾಮರ್ಶಿಸಿ. ಯಾಕೆ ಅಂತಂದರೆ ಮಿಸ್ಟೇಕ್ಸ್ ಆರ್ ಲೆಸನ್ಸ್. ನಾನು ಹೇಳ್ತೀನಿ, ಲಾಸ್ ಆರ್ ಲೆಸನ್ಸ್, ರೈಟ್? ನಾವು ಲಾಸ್ ಮಾಡ್ಕೊಂಡ್ರೆ ಗೊತ್ತಾಗೋದು. ಆವಾಗ ಈ ಲೆಸನ್ನ ಮಾಡಿಕೊಂಡು ಈ ತಪ್ಪನ್ನ ಮತ್ತೆ ನಾವು ಮಾಡದೇ ಇರೋ ಥರ ನಾವು ನಮ್ಮನ್ನು ನಾವು ನೋಡ್ಕೋಬೋದು ಅಲ್ವಾ? ವಿಫಲತೆಗಳ ಮೆಟ್ಟಲು ನಮಗೆ. ಸೊ ನಾವು ಯಾವಾಗ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ, ಮಿಸ್ಟೇಕ್ಸ್ಗಳಾದರೂ ಕೂಡ ಸೋಲೆ ಗೆಲುವಿನ ಮೆಟ್ಟಲು ಅಂತ ಹೇಳ್ತೀವಿ. ಸೊ ಹಳೆಯ ಸೋಲುಗಳು ಹೊಸ ವರ್ಷದ ಮೆಟ್ಟಿಲುಗಳಾಗಲಿ. ಅಕಸ್ಮಾತ್ ನೀವು ಹಳೆಯ ಸೋಲುಗಳಿಂದ ಕಲಿತಾ ಇಲ್ಲ ಅಂತಂದರೆ ನೀವು ಹೊಸ ಮೆಟ್ಟಿಲುಗಳನ್ನು ಹತ್ತೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಕಳಕಳಿಯ ವಿನಂತಿ ಕೂಡ ಮಾಡ್ತಾ ಇದ್ದೀನಿ, ಹಳೆಯ ಸೋಲುಗಳನ್ನು ನೆನಪಿಟ್ಕೊಳ್ಳಿ, ಸೊ that ನೀವು ಮುಂದೆ ಆ ತಪ್ಪುಗಳನ್ನು ಮಾಡಬಾರ್ದು, ರೈಟ್? ಸೊ ಪರಾಮರ್ಶೆ ನಾವು ಮಾಡ್ಕೊಳ್ಳಿಲ್ಲ ಅಂತಂದರೆ, ಮಿಸ್ಟೇಕ್ಸ್ ನಾವು ಸರಿ ಮಾಡ್ಕೊಳ್ಳಿಲ್ಲ ಅಂತಂದರೆ ಮುನ್ನುಗ್ಗೋದು ಹೇಗೆ? So acceptance is the first good thing you can do. ಮೊದಲು ಅಕ್ಸೆಪ್ಟ್ ಮಾಡಿಬಿಡಿ, ಓಕೆ ನಾನು ಮಿಸ್ಟೇಕ್ ಮಾಡಿದ್ದೆ, ಮಿಸ್ಟೇಕ್ ಆಗಿತ್ತಾ, ಆಯಿತು. ನಮ್ಮ ಜೀವನದಲ್ಲಾಗಿರ್ಬೋದು, ಟ್ರೇಡಿಂಗಲ್ಲಾಗಿರ್ಬೋದು, ಏಳು ಬೀಳು, ups and downs is there in life. If you accept it, you will become stronger. ನೀವು ಅಕ್ಸೆಪ್ಟ್ ಮಾಡಲ್ಲ ಅಂತಂದರೆ you want to move on, you will keep on repeating the same mistake. So ಇದು ನನ್ನ ಮೊದಲನೇ ಸೂತ್ರ, ಪರಾಮರ್ಶಿಸಿ. ಓಕೆ, ಸೊ ನಿಮ್ಮನ್ನು ನೀವೇ ಒಂದು ಸಾರಿ ಹಿಸ್ಟ್ರಿನ ನೋಡಿ ಪರಾಮರ್ಶಿಸಿ.
ನನ್ನ ಎರಡನೇ ಸೂತ್ರ, ಯಾಕೆ, ವೈ. ನಿಮ್ಮ ವೈನ ನಿರ್ಧರಿಸಿ. ಯಾಕೆ ಯಾಕೆ ನಾನು ಮಾರ್ಕೆಟಲ್ಲಿದ್ದೀನಿ, ಯಾಕೆ ನಾನು ಸ್ಟಾಕ್ ಟ್ರೇಡಿಂಗ್ಗೆ ಬಂದೆ, what is my main reason for coming to trading, ಅವರು ಏನಕ್ಕೆ ನನಗೆ ಫಿನಾನ್ಷಿಯಲ್ ಫ್ರೀಡಮ್ ಬೇಕು. ಸೊ ನನ್ನ ಸಂಬಳನ ಹೊರತುಪಡಿಸಿ ಇನ್ನೊಂದು ಇನ್ಕಮ್ ನನಗೆ ಬೇಕಾಗಿದೆ, ನನ್ನ ಫ್ಯೂಚರ್ ಪ್ಲ್ಯಾನಿಂಗ್ಗೆ ಬೇಕಾಗಿದೆ, ನನ್ನ ಫ್ಯಾಮಿಲಿಯ ನಿರ್ವಹಣೆಗೆ ಇನ್ನೂ ಹೆಲ್ಪ್ ಆಗುತ್ತೆ, ನನ್ನ ಫ್ಯೂಚರ್ ರಿಟೈರ್ಮೆಂಟ್ ಪ್ಲ್ಯಾನಿಂಗ್ಗೆ ಹೆಲ್ಪ್ ಆಗುತ್ತೆ, ಅಥವಾ ಇನ್ನು ಸಾಲ ಸೋಲುಗಳು ಏನೇ ಇದ್ದರೂ ಅದನ್ನು ಮುನ್ನುಗ್ಗಿ ಎಲ್ಲವನ್ನು ತೀರಿಸಿ ಒಂದು ಹೊಸ ಬಾಳನ್ನು ಬಾಳಬೇಕಾಗಿದೆ, ಅಥವಾ ಇನ್ನೂ ಚೆನ್ನಾಗಿ ಬಾಳೋ ಒಂದು ಆಸೆ ಇದೆ, ಅಥವಾ ಮಕ್ಕಳಿಗೆ ಅತ್ಯದ್ಭುತವಾದ ವಿದ್ಯೆಯನ್ನು ಕೊಡೋ ಆಸೆ ಇದೆ, ಬೇರೆ ಏನೇನೋ ಇರ್ಬೋದು, ಸುಮಾರು ಕಂಟ್ರಿಗಳನ್ನು ನೋಡೋ ಆಸೆ ಇರ್ಬೋದು, ಯಾವುದೇ ಒಂದು ಆಗಿರ್ಬೋದು, ಅದನ್ನು ನೀವು ನಿರ್ಧರಿಸಿ. ಏನಕ್ಕೆ ನಾನು ಬಂದಿದೆ ಮಾರ್ಕೆಟಲ್ಲಿ, ಯಾವುದಕ್ಕೆ ಬಂದಿದೆ, what is my reason? ಯಾಕೆಂದರೆ ಇದೇ ನಿಮ್ಮ ಶಕ್ತಿ. ಸೊ ಕೆಟ್ಟ ಸಮಯದಲ್ಲಿ, ಬ್ಯಾಡ್ ಟೈಮ್ಸಲ್ಲಿ, ಸಕ್ಸಸ್ ಸಿಗದೆ ಇರೋದ್ರಲ್ಲಿ, ಫೇಲಿಯರ್ಸ್ ಆಗಿರೋದ್ರಲ್ಲಿ ನಾನು ಯಾಕೆ ಬಂದೆ ಮಾರ್ಕೆಟ್ಗೆ, why I am I doing this is very important. ಅದೇ ನಿಮ್ಮನ್ನು ಕಾಪಾಡೋದು, ಅದೇ ನಿಮ್ಮನ್ನು ಹುರಿದುಂಬಿಸೋದು, ಅದೇ ನಿಮ್ಮನ್ನು ಬಿದ್ದಾಗೆಲ್ಲ ಎತ್ತಿ ನಿಲ್ಲಿಸೋದು. ಸೊ ಪ್ರತಿ ಸಾರಿ ನಿಮ್ಮ ಕುಟುಂಬವನ್ನು ಮೇಲೆತ್ತಬೇಕು ಅಂತಂದರೆ, ಆರ್ಥಿಕ ಸ್ವಾತಂತ್ರ್ಯವನ್ನು ತರಬೇಕಪ್ಪ ಅಂತಂದರೆ, ಈ ಯಾಕೆ ಅನ್ನೋ ಪ್ರಶ್ನೆನ ನಿಮಗೆ ನೀವು ಮಾಡಿಕೊಂಡಾಗ ಅದು ನಿಮ್ಮ ಮುಂದೆ ಬರುತ್ತೆ. And it will be definitely helpful for you. ನಿಮಗೆ ಹೆಲ್ಪ್ ಮಾಡುತ್ತೆ. ಎಸ್, ನಾನು ಈ ಡಿಸಿಷನ್ನ ಸರಿಯಾಗಿ ತಗೋತಾ ಇದ್ದೀನಿ, ಇಲ್ಲಿ ನಾನು ಇಂಪ್ರೂವ್ಮೆಂಟ್ಸ್ ಮಾಡಬೇಕಾಗಿದೆ, ನಾನು ಏನಕ್ಕೆ ಇಲ್ಲಿಗೆ ಬಂದೆ ಅಂತಂದರೆ ಇದಕ್ಕೋಸ್ಕರ ಬಂದಿರೋದು, ಸೊ ನಾನು ಇದನ್ನು ಮಾಡೇ ತೀರ್ತೀನಿ, ಮಾಡಲೇಬೇಕು, ಆವಾಗ ಮಾತ್ರ ಸಾಧ್ಯ ಅಂತ ಕೇಳ್ಕೊಂಡಾಗ ಇದೇ ನಿಮ್ಮ ಶಕ್ತಿ ಆಗುತ್ತೆ. ಸೊ ಶಕ್ತಿ ತುಂಬ ಇಂಪಾರ್ಟೆಂಟ್. ಯುಕ್ತಿ ಇಂದ ಶಕ್ತಿ ಇಂದ ಟ್ರೇಡ್ ಮಾಡೋದಾಗಲಿ, ಯಾವುದೇ ಒಂದು ಜೀವನದಲ್ಲಿ ಯಾವುದೇ ಒಂದು ಕೆಲಸವನ್ನು ನಾವು ಮಾಡಬೇಕಾದ್ರೆ ಈ ಎಲ್ಲ ವಿಷಯಗಳನ್ನು ತಿಳ್ಕೊಂಡಾಗ, ಅರಿತುಕೊಂಡಾಗ ನೀಟಾಗಿ ನೀವು ಮಾಡೋಕ್ಕೆ ಸಾಧ್ಯವಾಗ್ತದೆ. ಸೊ ನಿಮಗೂ ಆ ಶಕ್ತಿ ನಿಮ್ಮಲ್ಲೂ ಕೂಡ ಇದೆ. ಸೊ ಇದನ್ನು ಮಿಸ್ ಮಾಡ್ಕೋಬೇಡಿ. ಸೊ ಪರಾಮರ್ಶಿಸಿ ಮಾಡ್ಕೊಳ್ಳಿ, ಪರಾಮರ್ಶನೆ ಮಾಡ್ಕೊಳ್ಳಿ, ಎಲ್ಲಿ ಏಕೆ ಪ್ರಾಬ್ಲಮ್ ಆಗ್ತಿದೆ ನೋಡ್ಕೊಳ್ಳಿ. ಕಷ್ಟಕರ ಸಂದರ್ಭದಲ್ಲೂ ಕೂಡ ನಂಬಿಕೆನ ಬಿಡಬೇಡಿ, ಟ್ರಸ್ಟನ್ನ ಬಿಡಬೇಡಿ. ನಿಮ್ಮನ್ನು ನೀವು ಮೊದಲು ನಂಬಿ, ನಿಮ್ಮ ನೀವು ಮೊದಲು ನಂಬಿ. ನಿಮ್ಮಲ್ಲಿ ಎಲ್ಲ ಇದೆ, ಎಲ್ಲ ಏನೇನು ಬೇಕೋ, ಮಾರ್ಕೆಟ್ ಆಗಿರ್ಬೋದು, ಲೈಫಲ್ಲಿ ಆಗಿರ್ಬೋದು, ಲೀಡ್ ಮಾಡೋಕ್ಕಾಗಿರ್ಬೋದು, ವಿನ್ ಆಗಿರಬೇಕು, ಎವ್ರಿಬಡಿ is unique. So ಪ್ರತಿಯೊಬ್ಬರಿಗೂ ಆ ಸಾಧನೆ ಮಾಡೋ ಛಲವೂ ಇದೆ, ಆ್ಯಂಡ್ the reason why ನಿಮಗೆ ಗೊತ್ತಿದೆ. ಸೊ ಅಕಸ್ಮಾತ್ ನನಗೂ ಕೂಡ ನನಗೆ ರೀಸನ್ ಯಾಕೆ ನಾನು ಈ ಮಾರ್ಕೆಟಲ್ಲಿ ಬಂದಿದ್ದೀನಿ ಗೊತ್ತಿಲ್ಲ ಅಂದರೆ ನಾನು ಕೂಡ ಸಕ್ಸಸ್ಫುಲ್ ಆಗಕ್ಕೆ ಆಗ್ತಿರ್ಲಿಲ್ಲ. ಸೊ ನಾನು ಏನು ಮೊದಲೇ ದಿನನೇ ಸಕ್ಸಸ್ಫುಲ್ ಆಗಿದ್ದೀನೋ, ಸೊ ಎಲ್ಲ ಮೆಟ್ಟಿಲುಗಳನ್ನು ಹತ್ತಲೇಬೇಕಲ್ಲ, ಸೋಲ್ಲೇಬೇಕಲ್ಲ, ಸೋತ ಮೇಲೆ ತಾನೇ ಗೆಲುವಿನ ಒಂದು ರುಚಿ ನಮ್ಗೆ ಗೊತ್ತಾಗೋದು. ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹೇಳ್ತೀವಲ್ವ ನಾವು. ಸೊ ಮೊದಲು ನಾವು ಕೈ ಕೆಸರು ಮಾಡ್ಕೊಂಡ್ರೆ ತಾನೇ ನಮ್ಮ ಬಾಯಿ ಮೊಸರು ಆಗಕ್ಕೆ ಸಾಧ್ಯ. ಸೊ ಸೊ ನಿಮಗೆ ಸಮಯ ಕೊಡಿ, ಯಾಕೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಆ್ಯಂಡ್ ಫಾಲೋ ಮಾಡಿ. ಸೊ ಮೂರನೇ ಸೂತ್ರ ಏನಪ್ಪಾ ಅಂತಂದ್ರೆ ಸ್ಪಷ್ಟವಾದ ಸಾಧನೀಯ ಗುರಿಗಳನ್ನು ಹೊಂದಿರಿ. ಅಂದ್ರೆ you know what is your goal, exact what is my goal. ಈ ವರ್ಷ ನಾನು ಐದು ಪರ್ಸೆಂಟ್ ನನ್ನ ಸಂಬಳದ ಏನು ಬರುತ್ತೆ ಅದರ ಐದು ಪರ್ಸೆಂಟ್ ಇನ್ಕಮನ್ನು ನಾನು ಕ್ರಿಯೇಟ್ ಮಾಡಬೇಕು.
ದೊಡ್ಡ ಇರಲಿ ಮನಸ್ಸಿನಲ್ಲಿ, universal can give anything. ನೂರು ಕೋಟಿ ಐನೂರು ಕೋಟಿನೂ ನೀವು ಮಾಡ್ಬೋದು, ಮಾರ್ಕೆಟಿಂದ ಏನಾದರೂ ಮಾಡ್ಬೋದು, ಎಲ್ಲನೂ ಪಾಸಿಬಿಲಿಟಿ ಇದೆ. Market can give you, universe can give you. But ನೀವು ಇವಾಗ ಸಾಧನೆಗಳನ್ನು ಮೆಟ್ಟಿಲು ಹತ್ತಿ ನಿಮಗೆ ಒಂದು ಆತ್ಮ ಪ್ರ ಪ್ರಶಂಸೆ ಮಾಡ್ಕೊಳ್ಳೋಕ್ಕೋಸ್ಕರ, ನೀವು ಮೆಟ್ಟಿಲುಗಳನ್ನು ಏರೋಕ್ಕೋಸ್ಕರ have small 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 challenges for yourself. Like ಏಳು ದಿನದ ಚಾಲೆಂಜ್, ನಾನು ಏಳು ದಿನ ಸತತವಾಗಿ ಇದನ್ನು ಪ್ರಾಕ್ಟೀಸ್ ಮಾಡ್ತೀನಿ, ಏಳು ದಿನ ನಾನು ಡಿವಿಯೇಟ್ ಆಗೋದಿಲ್ಲ, ಅಥವಾ ತರ್ಟಿ ಡೇ ಚಾಲೆಂಜ್, ಅಥವಾ ಹಂಡ್ರೆಡ್ ಡೇಸ್ ಚಾಲೆಂಜ್, ಅಥವಾ ಒನ್ ಪರ್ಸೆಂಟ್ ಚಾಲೆಂಜ್, ಅಥವಾ ಫೈವ್ ಪರ್ಸೆಂಟ್ ಚಾಲೆಂಜ್. ನಾನು ಈ ತಿಂಗಳು ಫೈವ್ ಪರ್ಸೆಂಟ್ ಇನ್ಕಮ್ ಕ್ರಿಯೇಟ್ ಮಾಡ್ತೀನಿ, ಅಥವಾ ತ್ರೀ ಪರ್ಸೆಂಟ್ ಕ್ರಿಯೇಟ್ ಮಾಡ್ತೀನಿ, ಅಥವಾ ಟೂ ಪರ್ಸೆಂಟ್ ಕ್ರಿಯೇಟ್ ಮಾಡ್ತೀನಿ. ಏನಾದರೂ ಮಾಡಬಹುದಾದ ಸಾಧನೆಗಳನ್ನು ಮಾಡಬಹುದಾದ ಗುರಿಗಳನ್ನು ನೆನಪಿಟ್ಕೊಳ್ಳಿ, ಅದನ್ನು ಲೆಕ್ಕ ಇಟ್ಕೊಳ್ಳಿ, ಅದನ್ನು ಬರೆದಿಟ್ಕೊಳ್ಳಿ, ಅದನ್ನು ಮಾಡೋಕೆ ಪೂರೈಸೋಕ್ಕೆ ಏನೇನು ಮಾಡಬೇಕು, ಸೊ ಎಲ್ಲವನ್ನ ಪ್ರಯತ್ನ ಮಾಡಿ. So every three months every three months ಅದನ್ನು ನೋಡಿ ಏನೇನು ಸ್ಟೆಪ್ಪನ್ನು ತೊಗೊಂಡಿದ್ರಿ, ಆ ಸ್ಟೆಪ್ ಸರಿಯಾಗಿದೆನಾ, ನೀವು ಪ್ರಾಕ್ಟೀಸ್ ಮಾಡ್ತಿದ್ದೀರಾ, ನೀವು ರಿಯಲಿ ರೀಚ್ ಆಗಿದ್ದೀರಾ, ಗುರಿಗಳನ್ನು ಟಿಕ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಗುರಿನ ಹಾಕ್ಕೊಳ್ಳಿ. ಸೊ ನಿಮಗೆ ನನ್ನ ಕತೆ ಹೇಳೋದಾದರೆ, ನಾನು ಮೊದಲೇದಾಗಿ ನಾನು ಮೊದಲು ನನ್ನ ನನಗೋಸ್ಕರ ನಾನು ಚಾಲೆಂಜ್ ಹಾಕ್ಕೊಂಡಿದ್ದೆ, ದಿನಕ್ಕೆ ಐನೂರು ರೂಪಾಯಿ ಮಾಡ್ತೀನಿ ಅಂತ. ಹತ್ತು ವರ್ಷಗಳ ಹಿಂದೆ, ಹತ್ತು ಹನ್ನೆರಡು ವರ್ಷದ ಹಿಂದೆ ಒಂದು ಚಾಲೆಂಜನ್ನು ಮಾಡ್ಕೋತೀನಿ, ದಿನಕ್ಕೆ ಐನೂರು ರೂಪಾಯಿ ಮಾಡ್ತೀನಿ, that's it. So I started doing it. ಅದು ಹೇಗಾಗ್ಬಿಡ್ತು ಅಂದರೆ it becomes a habit. ಮೊದಲು ದಿನ, ಎರಡನೇ ದಿನ, ಮೂರನೇ ದಿನ, ನಾಲ್ಕನೇ ದಿನ ಅತಿ ಆಸೆನೂ ನಿಮಗೆ ಬರಲ್ಲ, ಗ್ರೀಡು ನಿಮಗಿರಲ್ಲ, ಫಿಯರು ನಿಮಗಿರಲ್ಲ. ಸೊ ಅವಾಗ ಏನಾಗುತ್ತೆ, ನಿಮಗೆ ಒಂದು ಪ್ರಾಕ್ಟೀಸ್ನ ಫಾಲೋ ಮಾಡಿದಾಗ ಐನೂರು ರೂಪಾಯಿ ದಿನಕ್ಕೆ ಐನೂರು ರೂಪಾಯಿ ಮಾಡಿದ್ರೂ ಕೂಡ ತಿಂಗಳಿಗೆ ಅದು ದೊಡ್ಡದಾಗಿ ಬೆಳೆದಿರುತ್ತೆ, ತುಂಬ ದೊಡ್ಡದಾಗಿ ಬೆಳೆದಿರುತ್ತೆ. ಆಮೇಲೆ ನಾನು ಏನು ಮಾಡ್ತಾ ಇದ್ದೆ, ಒಂದೇ ಅಕೌಂಟಿನಲ್ಲಿ ಐನೂರು ರೂಪಾಯಿ ಪ್ರಾಫಿಟ್ ಮಾಡಿದ್ಮೇಲೆ ಮತ್ತೆ ಆಸೆ ಆಗ್ತಿತ್ತು ನನಗೆ, ಮತ್ತೆ ಟ್ರೇಡ್ ಮಾಡಬೇಕು ಅನಿಸ್ತಾ ಇತ್ತು. ಸೊ ಮುಂದಿನ ಎರಡು ಮೂರು ತಿಂಗಳು, ಐದು ತಿಂಗಳು, ಆರು ತಿಂಗಳು ಆದಮೇಲೆ ನಾನು ಏನು ಮಾಡಿದೆ ಅಂತಂದರೆ ಇನ್ನೊಂದು ಅಕೌಂಟ್ ಓಪನ್ ಮಾಡಿದೆ ಇನ್ನೊಂದು ಬ್ರೋಕರ್ನಲ್ಲಿ. ಆ ಅಕೌಂಟಲ್ಲಿ ಈ ಅಕೌಂಟಲ್ಲಿ ಐನೂರು ರೂಪಾಯಿ ಪ್ರಾಫಿಟ್ ಮಾಡಿದ್ಮೇಲೆ ಕ್ಲೋಸ್ ಮಾಡ್ತಾ ಇದ್ದೆ, ಲಾಗೌಟ್ ಮಾಡ್ತಾ ಇದ್ದೆ, ಇನ್ನೊಂದು ಅಕೌಂಟ್ನ ಓಪನ್ ಮಾಡಿ ಅಲ್ಲಿ ಐನೂರು ರೂಪಾಯಿ ಮತ್ತೆ ಮಾಡ್ತಾ ಇದ್ದೆ. ಸೊ ಏನಕ್ಕೆ ಮಾಡ್ತಾ ಇದ್ದೆ ಹೇಳಿ, ಅದೇ ಅಕೌಂಟಲ್ಲಿ ನಾನು ಮತ್ತೆ ಟ್ರೇಡ್ ಮಾಡಿದ್ರೆ ನನಗೆ ಆಸೆ ಹೆಚ್ಚಾಗ್ತದೆ, ಆಲ್ರೆಡಿ ಪ್ರಾಫಿಟ್ ಮಾಡಿದ್ದೀನಿ ಅಂತ ಅಸಡ್ಡೆ ಬರುತ್ತೆ. ಅಸಡ್ಡೆ ಬಂದು ನಾನು ಏನೋ ಟ್ರೇಡ್ ಮಾಡೋಕ್ಕೆ ಹೋಗಿ ಏನೋ ಮಾಡಿ ಬಂದಿರೋ ಪ್ರಾಫಿಟನ್ನು ಕಳೆದಿರೋ ಸಂದರ್ಭ ಕೂಡ ಇದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಮುಂದುವರಿತಾ ಹೋದು. ಸೊ ಸಿಂಪಲ್ ಎಕ್ಸಾಂಪಲ್ ನಿಮಗೆ ಕೊಟ್ಟಿದ್ದು, ದೊಡ್ಡ ಕನಸನ್ನು ನೋಡಿ, ಆದರೆ ಚಿಕ್ಕದು ಹಾಗೂ ಸತತವಾಗಿ ಕೆಲಸವನ್ನು ಮಾಡಿ. ಚಿಕ್ಕ ಪುಟ್ಟ ಸಾಧನೆಗಳನ್ನು ಮಾಡ್ತಾ ಮಾಡ್ತಾ ದೊಡ್ಡ ಕನಸನ್ನು ನನಸಾಗಿಸ್ಕೋಬೋದು. ಎಲ್ಲರ ಕನಸು ನನಸಾಗಲಿ ಅಂತ ನಾನು ಕೇಳ್ಕೊತೀನಿ. ಸೊ let's go to ಸೂತ್ರ ನಂಬರ್ ನಾಲ್ಕು, ಡಿಸಿಪ್ಲಿನ್ ಅಲ್ವಾ. ಬೆಳವಣಿಗೆ ಆಗ್ಬೇಕಪ್ಪ ಅಂದ್ರೆ ನೀವು ಶಿಸ್ತು ಬೇಕೇ ಬೇಕು. Discipline is the ultimate thing. So ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಶಿಸ್ತು ನಿಮ್ಮ ಗುರಿಗಳನ್ನ ಯಶಸ್ಸಿನತ್ತ ಕೊಂಡೊಯ್ಯುತ್ತ, ಅದೊಂಥರ ಸೇತುವೆ ಇದ್ದ ಥರ.
ಶಿಸ್ತು ಒಂದು ಸೇತುವೆ ಇರೋ ಥರ. ನೀವು ಯಶಸ್ಸಿನ ಕಡೆ ಹೋಗಬೇಕು ಅಂದರೆ ಆ ಸೇತುವೆನ ದಾಟ್ಕೊಂಡೇ ಹೋಗ್ಬೇಕು. ಶಿಸ್ತಿಲ್ಲ ಅಂತಂದರೆ ಡೆಫಿನೆಟ್ಲಿ not possible. ಒಂದು ದಿನ, ಎರಡು ದಿನ, ಮೂರು ದಿನ ಏನೋ ಫ್ಲೂಕಿನಲ್ಲಿ ಪ್ರಾಫಿಟ್ ಮಾಡ್ಬೋದು, ಅಥವಾ ಲೈಫಲ್ಲಿ ಕೂಡ ಫ್ಲೂಕಲ್ಲಿ ಏನೋ ಒಂದು ಯಾರಿಗಾದ್ರೂ ಮೋಸ ಮಾಡಿದರೆ ಅಥವಾ ಯಾರಿಗಾದ್ರೂ ತಪ್ಪಾಗಿ ನಡ್ಕೊಂಡಿದ್ರೆ ಒಂದು ದಿನ ಎರಡು ದಿನ ತಪ್ಪಿಸ್ಕೋಬೋದು. But life is a karma guys, it will come back ಅಲ್ವಾ? ಸೊ ಹಾಗಾಗಿ ಗುರಿಗಳನ್ನು ಸರಿಯಾಗಿ ನಿಭಾಯಿಸ್ಬೇಕಪ್ಪ ಅಂತಂದರೆ ಮೊದಲು ಶಿಸ್ತಿನಿಂದ ಇರಿ. ಸಿಮ ನಿಮ್ಮ ಯೋಜನೆಗೆ ಬದ್ಧರಾಗಿರಿ, ಕಲಿಕೆಗೆ ಬದ್ಧರಾಗಿರಿ. ಏನು ಕಲ್ತಿದ್ದೀರಾ ಅದನ್ನೇ ಮಾಡಿ. Trade the plan, plan the trade, right? Plan ಮಾಡಿ, ಟ್ರೇಡ್ ಮಾಡಿ, ಅದಕ್ಕೆ ಸ್ಟಿಕ್ ಆಗಿರಿ, ಡಿವಿಯೇಟ್ ಆಗಬೇಡಿ. ಸುಮಾರು ಸರಿ ನೋಡಿದ್ದೀನಿ ನಾನು, ಡಿವಿಯೇಷನ್ಸ್ ಯಾವಾಗ ಆಗ್ತೀರಾ ಅಂದರೆ ಒಂದು ದಿನ ಮಾಡ್ತೀರಾ, ಎರಡು ದಿನ ಮಾಡ್ತೀರಾ, ಮೂರು ದಿನ ಮಾಡ್ತೀರಾ, ನಾಲ್ಕು ದಿನ ಮಾಡ್ತೀರಾ, ಒಂದು ಯಾವುದೋ ರಾಂಗ್ ಡೇ ಬರುತ್ತೆ. Because market ಹಿಂಗೆ ಇರಲ್ಲ ಅಲ್ವಾ? ಆ ದಿನ ನಿಮ್ಮ ಒಂದು ಡೆಫಿನೆಟ್ ಶೇಪ್ನೇ ಕಳ್ಕೊಂಡ್ಬಿಡ್ತೀರಾ, ಏನೇನೋ ಮಾಡ್ತೀರಾ. ಸುಮಾರು ಜನ ಜೊತೆಗೆ ಮಾತಾಡಿದಾಗ ನಂಗೆ ಇದು ಅರ್ಥ ಆಗಿದೆ, discipline is the ultimate thing. ಯಾಕೆಂದರೆ ನೀವು ಕೂಡ ಒಂದು ದಿನ ಪ್ರಾಫಿಟ್ ಮಾಡೇ ಮಾಡಿರ್ತೀರಾ, ಒಂದು ದಿನ ಕಳೆಯುವಾಗ ಜಾಸ್ತಿ ಕಳೆದಿರ್ತೀರ. ಸೊ ಆ ಕಳೆಯೋ ದಿನನೇ ನೀವು ಅತಿ ಎಚ್ಚರವಾಗಿರಬೇಕು. ಅಂದರೆ the raining ಡೇನೇ I have to be more careful in driving ಅಲ್ವಾ? ಸೊ ಹೊರಗಡೆ ಜೋರಾಗಿ ಮಳೆ ಬರ್ತಾ ಇದೆ, ಗುಡುಗು ಸಿಡ್ಲು ನಡೀತಾ ಇದೆ, ಅವತ್ತೇ ನಾನು ಹುಷಾರಾಗಿರ್ಬೇಕು. ಮಾರ್ಕೆಟ್ ಇವತ್ತು ನಂಗೆ ಸೂಟಬಲ್ ಇಲ್ಲ ಅಂತ ಅರ್ಥ ಮಾಡ್ಕೋಬೇಕು ನಾನು. ಸೊ ಸ್ಟಾಪ್ ಲಾಸಸ್ ಇರಬೇಕು ಸಿಸ್ಟಮಲ್ಲಿ. ಎರಡು ಮೂರು ಟ್ರೇಡ್ ಸ್ಟಾಪ್ ಲಾಸ್ ಇಟ್ಟಾಯಿತು ಒಂದಿನದಲ್ಲಿ ಅಂದರೆ ಕ್ಲೋಸ್ ಮಾಡಬೇಕು, ಚೇಸ್ ಮಾಡಬಾರ್ದು ಅವತ್ತು ಮಾರ್ಕೆಟಲ್ಲಿ. ಸೊ ಇವಾಗ ಏನಾಗುತ್ತೆ, ಡಿಸಿಪ್ಲಿನ್ ಫಾಲೋ ಮಾಡ್ದಂಗೆ ಆಗುತ್ತೆ, ರೈಟ್? ಆ್ಯಂಡ್ ಎಲ್ಲ ದುಡ್ಡನ್ನು ತೊಗೊಂಡೋಗಿ ಒಂದೇ ದಿನ ಹಾಕಿ ಟ್ರೇಡ್ ಮಾಡಿ ಹೀರೋ ಆ್ಯಂಡ್ ಝೀರೋ ಮಾಡಿ ಪ್ರಾಫಿಟ್ ಮಾಡೋದಲ್ಲ. ನೋಡಿ, ಸೆಬಿ ಕೂಡ ಆಲ್ರೆಡಿ ಚೇಂಜಸ್ ತಂದಿದೆ. ಈ ವೀಕ್ಲಿ ಎಕ್ಸ್ಪೈರೀಸ್ ಎಷ್ಟೊಂದು ತೆಗ್ದಿದ್ದಾರೆ ಆಲ್ರೆಡಿ. ಏನಕ್ಕೆ ತೆಗ್ದಿದ್ದಾರೆ ಅಂದರೆ retail traders were losing the money. ಎಲ್ಲರೂ ಹೇಳ್ತಾರೆ ಸುಮಾರು ಐದು ಪರ್ಸೆಂಟ್ ಮೂರು ಪರ್ಸೆಂಟ್ ಜನ ಮಾತ್ರ ಪ್ರಾಫಿಟಬಲ್ ಆಗ್ತಾರೆ ಅಂತ. ಬರೀ ಸ್ಟಾಕ್ ಮಾರ್ಕೆಟಲ್ಲಿ ಅಷ್ಟೇ ಅಲ್ಲ, ಯಾವುದೇ ಫೀಲ್ಡ್ ತಗೊಳ್ಳಿ, I P S exam ತಗೊಳ್ಳಿ, ಅಥವಾ ಟಾಪ್ ಫುಟ್ಬಾಲರ್ ತಗೊಳ್ಳಿ, top people in Indian cricket team ತಗೊಳ್ಳಿ, ಅಥವಾ ಹಾಕಿ ತಗೊಳ್ಳಿ, ಏನೇನು ತಗೊಳ್ಳಿ, ದೊಡ್ಡ ಸಾಧನೆ ಏನು ಮಾಡಬೇಕು, ಅಥವಾ ಒಲಿಂಪಿಕ್ಸ್ ತಗೊಳ್ಳಿ, ದೊಡ್ಡ ಸಾಧನೆ ಏನು ಮಾಡೋರು ಕೆಲವು ಕಡಿಮೆ ಜನನೇ ಇರ್ತಾರೆ. ಆದರೆ ಪ್ರಾಫಿಟಬಲ್ ಆಗಬೇಕು ಅಂದರೆ ಅಷ್ಟು ಕಷ್ಟಪಟ್ಟಿರ್ತಾರೆ ಅವರು. So doesn't mean trading is not suitable for anyone. ಯಾರು ಕಷ್ಟಪಡ್ತಾರೋ, ಯಾರಿಗೆ ಸರಸ್ವತಿ ಒಲಿತಾಳೋ, ಯಾರು ಚೆನ್ನಾಗಿ ಕಲಿತಾರೋ, ಯಾರು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರೋ, ಯಾರು ಶಿಸ್ತಿನಿಂದ ಟ್ರೇಡ್ ಮಾಡ್ತಾರೋ, ಪ್ರಾಫಿಟ್ ಇದೆ, ಖಂಡಿತ ಇದೆ. So you can see it yourself. ನೀವೇ ನಿಮಗೋಸ್ಕರ ಚಾಲೆಂಜ್ ಹಾಕೊಂಡು ನೋಡಿ. ಇದು ನಿಮ್ಮ ನಾಲ್ಕನೆಯ ಸೂತ್ರ. ಸೊ ಕೊನೆಯ ಸೂತ್ರ ಏನಪ್ಪಾ ಅಂತಂದ್ರೆ ಪ್ರೇರಣೆ. That is very important, right? ನಿಮಗೆ ಏನೇನು ಬೇಕೋ ಆ ಪ್ರೇರಣೆ ನೀವೇ ಮಾಡ್ಕೋಬೇಕು. ಹೊಸ ವರ್ಷಕ್ಕೆ ಬೇಕಾಗಿರೋ ಒಂದು ನ್ಯೂ ಇಯರ್ ರೆಸೊಲ್ಯೂಷನ್ ಇವತ್ತು ನೀವು ಮಾಡ್ಕೊಳ್ಳಿ. ಈ ಪ್ರೇರಣೆನ ನಿಮಗೆ ನೀವೇ ಮಾಡ್ಕೊಳ್ಳಿ. ಈ ವರ್ಷ ನಾನು ಕೇವಲ ಲಾಭಕ್ಕಾಗಿ ಟ್ರೇಡ್ ಮಾಡಲ್ಲ. ಸೊ ದುಡ್ಡಿಗೋಸ್ಕರ ಮಾಡಬೇಡಿ. ಈ ವರ್ಷ ನಾನು ಕೇವಲ ಲಾಭಕ್ಕೋಸ್ಕರ ಟ್ರೇಡ್ ಮಾಡ್ತಿಲ್ಲ, ನನ್ನ ಉದ್ದೇಶ ಚೆನ್ನಾಗಿದೆ, ನನ್ನ ಅಭಿರುಚಿ ಚೆನ್ನಾಗಿದೆ, ನನ್ನ ಬೆಳವಣಿಗೆಗೋಸ್ಕರ ಟ್ರೇಡ್ ಮಾಡ್ತೀನಿ. ಈ ಥರ ಒಂದು ಅದ್ಭುತವಾದ ಒಂದು ಪ್ರೇರಣೆ ನಿಮ್ಗಲ್ಲಿರಲಿ. ನೆನಪಿಡಿ, ಪ್ರತಿ ಚಿಕ್ಕ ಚಿಕ್ಕ ಹೆಜ್ಜೆ ಚಿಕ್ಕ ಚಿಕ್ಕ ಕನಸುಗಳತ್ತ ನಿಮ್ಮನ್ನ ಕೊಂಡೊಯ್ಯುತ್ತೆ. ಚಿಕ್ಕ ಚಿಕ್ಕ ಹೆಜ್ಜೆಗಳನ್ನು ಇಡ್ತಾ ಕನಸುಗಳ ಹತ್ರ ನಿಮ್ಮನ್ನ ಕೊಂಡೊಯ್ಯುತ್ತೆ. ಮುಂದೆ ನಿಮಗೊಂದು ಯಶಸ್ವಿ ಮತ್ತು ಸಮೃದ್ಧ ಟ್ರೇಡಿಂಗ್ ಯಾತ್ರೆ ನಿಮ್ದಾಗುತ್ತೆ. ಸೊ ಹೊಸ ವರ್ಷ ಏನಿದೆ, ಹೊಸ ಗುರಿಗಳು, ಹಳೆಯ ಕನಸುಗಳು ಎಲ್ಲವೂ ನಿಮಗೆ ಯಶಸ್ಸು ಸಿಗಲಿ ಅಂತ ಹೇಳ್ತೀನಿ. ಹೊಸ ವರ್ಷ, ಹೊಸ ಗುರಿ, ಬಟ್ ಅದೇ ಹಳೆಯ ಕನಸು. ಸೊ ಇನ್ನೇನು ತಡ ಗೈಸ್, ಪ್ರಾರಂಭಿಸಿ, ಇವತ್ತೇ ಪ್ರಾರಂಭಿಸಿ, ಈಗಲೇ ಪ್ರಾರಂಭಿಸಿ. ನಿಮ್ಮ ಶಕ್ತಿನ ನೀವೇ ಒಂದು ಸಾರಿ ಮಿರರಲ್ಲಿ ನೋಡಿಕೊಂಡು you start ಮಾಡಿ, ದೇವರ ಧ್ಯಾನವನ್ನು ಮಾಡಿ, ಶುರು ಮಾಡಿ, ಒಳ್ಳೆಯ ಕೆಲಸವನ್ನು ಮಾಡಿ, ಒಳ್ಳೆಯ ಗುರಿನ ತಲುಪೇ ತಲುಪ್ತೀರಾ. ಆ್ಯಂಡ್ ಶಿಸ್ತಿನಿಂದ ಮಾಡಿ. ಐದು ಸೂತ್ರಗಳನ್ನು ನಾನು ಹೇಳಿದೆ, ಐದು ಸೂತ್ರಗಳನ್ನು ನಿಭಾಯಿಸಿ ಒಳ್ಳೆಯ ಒಳ್ಳೆಯ ಅತ್ಯದ್ಭುತವಾದ ಟ್ರೇಡರ್ ಆಗಿ, ಮನುಷ್ಯರಾಗಿ, ಅಷ್ಟೇ ಅಲ್ಲದೆ ನಮ್ಮ ಜೊತೆಗೂ ಕೂಡ ಬೇರೆಯವ್ರಿಗೂ ಕೂಡ ಹೆಲ್ಪ್ ಮಾಡಿ, ಫ್ಯಾಮಿಲಿ ಮೆಂಬರ್ಸ್ ಕೂಡ ಹೆಲ್ಪ್ ಮಾಡಿ. ಟ್ರೇಡಲ್ಲಿ ಲಾಸ್ ಆಗಿದ್ರೆ, ಪ್ರಾಫಿಟ್ ಆಗಿದ್ರೆ ನಿಮ್ಮ ಫ್ಯಾಮಿಲಿಯವ್ರ ಮೇಲೆ ಸಿಟ್ಟನ್ನು ತೋರಿಸ್ಬೇಡಿ. ಸೊ ಆ ರೀತಿ ತಪ್ಪುಗಳನ್ನು ಮಾಡಬೇಡಿ. ಆ್ಯಂಡ್ ಜೊತೆಗೆ ಸಾಲವನ್ನು ತಂದಾಗಲಿ ಅಥವಾ ಬೇರೆಯವ್ರ ದುಡ್ಡು ಇಸ್ಕೊಂಡಾಗಲಿ ಈ ರೀತಿ ಮಾಡಕ್ಕೆ ಹೋಗಬೇಡಿ. ಅಕಸ್ಮಾತ್ ನಿಮ್ಮ ದುಡ್ಡಿಲ್ಲ ಅಂದರೆ ಟ್ರೇಡ್ ಮಾಡಬೇಡಿ, ಇನ್ವೆಸ್ಟ್ ಮಾಡಬೇಡಿ. ಬರುತ್ತೆ ದುಡ್ಡು ಇರೋ ಟೈಮಲ್ಲಿ ಮಾಡ್ರಂತೆ. ಅಲ್ಲಿ ಆ ದುಡ್ಡು ಇಲ್ಲ ಅಂತಂದರೆ ಆ ದುಡ್ಡಿಗೋಸ್ಕರ ದುಡಿ, ಇನ್ನ ಎರಡು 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 ಅವರ್ ಎಕ್ಸ್ಟ್ರಾ ದುಡಿದ್ರೂ ಪರವಾಗಿಲ್ಲ, ಆದರೆ ದುಡ್ಡಿಗೋಸ್ಕರ ದುಡಿದು ನಂತರ ದುಡ್ಡು ಇದ್ದಾಗ ಮಾತ್ರ ಯೂಸ್ ಮಾಡಿ. ಆವಾಗ ಮಾತ್ರ ನೀವು ಕಾನ್ಫಿಡೆಂಟಾಗಿ ಟ್ರೇಡ್ ಮಾಡೋಕ್ಕೆ ಸಾಧ್ಯ. ಕೆಲವು ಸರಿ ಕೇಳ್ತಾ ಇರ್ತಾರೆ ನನ್ನ ಫ್ರೆಂಡ್ಸ್ ಎಲ್ಲ, ನೀವು ಕೂಡ ಕೇಳ್ತಿರ್ತೀರ ನನಗೆ, ಸರ್ ನಾನು ಯಾರ ಹತ್ರ ಇಸ್ಕೊಂಬರ್ತಾ ಇದ್ದೀನಿ, ಇಸ್ಕೊಂಬಂದು ಟ್ರೇಡ್ ಮಾಡಿಬಿಟ್ಟು ಕೊಟ್ಬಿಡ್ತೀನಿ ಸರ್. ಆ ಥರ ಮಾಡಿದ್ರೆ ಏನಾಗುತ್ತೆ, ನೀವು ಆಲ್ರೆಡಿ ಇನ್ನು ಸೈಕಾಲಿಕ್ ಸೈಕಾಲಜಿ ವೈಸ್ ನೀವು ಆಲ್ರೆಡಿ ಒಂದು ಟೆನ್ಷನಲ್ಲಿ ಇರ್ತೀರ, ಆಲ್ರೆಡಿ ಒಂದು ಸ್ಟ್ರೆಸ್ಸಲ್ಲಿ ಇರ್ತೀರ, ಬೇರೆಯವ್ರ ದುಡ್ಡಪ್ಪ, ರೈಟ್? ಸೊ ಹಾಗಾಗಿ ನಿನಗೆ ಹೇಳ್ತಾ ಇದ್ದೀನಿ, ನಿಮ್ಮ ದುಡ್ಡು ನಿಮ್ಮ ಕೈಯಲ್ಲಿದ್ದಾಗ ನಿಮಗೆ ಕಂಪ್ಲೀಟ್ ಕಂಟ್ರೋಲ್ ಇರುತ್ತೆ. ಬಟ್ ಈ ಐದು ಸೂತ್ರಗಳನ್ನು ನಾನು ಹೇಳ್ತೀನಿ, ವೆರಿ ಇಂಪಾರ್ಟೆಂಟ್, ಮರಿಬೇಡಿ, ನೆನಪಿಟ್ಕೊಳ್ಳಿ. ಹಳೆಯ ಕನಸು ಆದರೆ ಹೊಸ ಹೆಜ್ಜೆ, ಹೊಸ ಹೆಜ್ಜೆ ಹೊಸ ಕನಸು, ಹಳೆಯ ಕನಸು ಆದರೆ ಹೊಸ ಹೆಜ್ಜೆ, ಮರಿಬೇಡಿ. ಹೊಸ ಹೆಜ್ಜೆಗಳು ಬೇಕು, ಇಡಲೇಬೇಕಾಗತ್ತೆ ಹಳೆಯ ಕನಸನ್ನು ನನಸಾಗಿಸ್ಕೋಕೆ. ಸೊ ಎಲ್ಲರ ಕನಸು ನನಸಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ. And definitely we will see all successful. So ನಿಮಗೋಸ್ಕರ ಚಾಲೆಂಜ್ ಮಾಡ್ಕೊಳ್ಳಿ, seven day challenge, thirty day challenge, hundred day challenge, one year challenge, go for it ಅಂತ ಹೇಳ್ತೀನಿ. ಮುಂದಿನ ಲರ್ನಿಂಗ್ ವಿಡಿಯೋ ಜೊತೆಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ see you, tata and bye bye.